ಕಾರ್లో ಈ ಕಡೆ ಬರಪ್ಪ.
Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇದು ಆಂಟೋನಿ ಚರ್ಚ್ದು ನಾನು ವಿಡಿಯೋನ ಇವತ್ತು ಶೇರ್ ಮಾಡ್ತಾ ಇರೋದು. ಕ್ರಿಸ್ಮಸ್ ದಿನ ನಾವು ಎಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಎಲ್ಲಾದರೂ ಹೋಗೋದ ಅಂತ ಬೇಜಾರಾಗ್ತಿತ್ತು ಮನೇಲಿ. ನಮ್ಮ ತಂಗಿ ಮನೆಗೆ ಹೋಗೋದ ಅಂದರೆ ನಮ್ಮ ಅತ್ತೆ ಕೂತ್ಬಿಟ್ಟಿರ್ತಾರೆ. ಸರಿ ಅಲ್ಲಿ ಹೋಗೋದು ಬೇಡ ಅಂದ್ಬಿಟ್ಟು ಸೆಂಟ್ ಆಂಟೋನಿ ಚರ್ಚ್ಗಾದರೂ ಹೋಗೋದಾ, ಅಲ್ಲಿ ಹೇಗಿರುತ್ತೆ, ಕ್ರಿಪ್ಸೆಟ್ ಎಲ್ಲ ಯಾವ ರೀತಿ ಡಿಸೈನ್ ಮಾಡಿರ್ತಾರೆ ಅಂತ ನೋಡೋದಾ ಅಂತ. ಇಷ್ಟು ವರ್ಷ ಫ್ರೆಂಡ್ಸ್, ಇಪ್ಪತ್ತು ವರ್ಷ ಆಗ್ತೈತೆ, ಆದರೆ ಒಂದ್ಸರಿನೂ ಕ್ರಿಸ್ಮಸ್ ದಿನ ಹೋಗೇ ಇರಲಿಲ್ಲ ನಾವು. ಸರಿ ಇವತ್ತು ಹೋಗೋದಾ ಅಂತ ಹೋದರೆ ಸಿಕ್ಕಾಪಟ್ಟೆ ರಶ್ಶು. ನೋಡಿದ್ರಲ್ಲ ಸ್ಟಾರ್ಟಿಂಗಲ್ಲಿ, ನಾನು ಅದಕ್ಕೆ ವಾಯ್ಸ್ ಕೊಡೋಕ್ಕಾಗಲಿಲ್ಲ. ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು ದೇವರ ಹಾಡುಗಳಿಗೆ. ನಾವಿದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾರಾ ಇಲ್ಲಿ ಅಂತ. ಯಾಕಂದರೆ ನಾರ್ಮಲ್ ಟೈಮಲ್ಲಿ ಜನನೇ ಇರಲ್ಲ ಅಲ್ಲಿ, ತುಂಬ ಸೈಲೆಂಟಾಗಿರುತ್ತೆ ಎಲ್ಲ. ಅವ್ರ ಮನೆಗಳಲ್ಲಿ ಸೇರ್ಕೊಂಡಿರ್ತಾರೆ, ಬಾಗಿಲು ಹಚ್ಕೊಂಡಿರ್ತಾರೆ, ಯಾರೂ ಇರಲ್ಲ ಆ ಚರ್ಚಲ್ಲಿ. ಹಬ್ಬ ಏನಾದರೂ ಆದ್ರೇ, ಫಂಕ್ಷನ್ ಆದ್ರೇ ಅಲ್ಲಿ ಸ್ವಲ್ಪ ಜನ ಸೇರೋದು. ಆದರೆ ಕ್ರಿಸ್ಮಸ್ ದಿನ ರಾತ್ರಿ ಹೋದರೆ ಎಷ್ಟೊಂದು ರಶ್ ಇತ್ತು ನೋಡಿ. ನಾನೇ ಫುಲ್ ಆಶ್ಚರ್ಯ ಆಗ್ಬಿಟ್ಟಿತ್ತು ನಮಗೆ, ಇದೇನು ಇಷ್ಟೊಂದು ರಶ್ಶು ಅಂತ. ದೇವ್ರ ಹಾಡು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಹೆಣ್ಮಕ್ಳೆಲ್ಲ. ನಾವು ಹಾಕದ ಅಂದರೆ ಸಾಂಗ್ಸ್ ಎಲ್ಲ ಹಾಕೋಂಗಿಲ್ಲ ಅಲ್ವಾ, ಅದರಿಂದ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿತ್ತು, ಹೆಣ್ಮಕ್ಳು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಆಡ್ತಾಯಿದ್ರು. ಇದರಿಂದ ನಾವು ವರ್ಷ ವರ್ಷ ಹೋಗ್ಬೇಕು ಮಮ್ಮ, ಚೆನ್ನಾಗಿ ಮಾಡ್ತಾರಲ್ವಾ ಅಂತ ಹೇಳ್ತಾ ಇದ್ದೋ. ಸುಮಾರು ವರ್ಷ ನಾವು ಹಬ್ಬ ಮ ನಮ್ಮ ಮನೇಲಿ ಮಾಡ್ತಾ ಇರಲಿಲ್ಲ, ನಮ್ಮ ತಾಯಿ ಮನೆಗೆ ಹೋಗ್ತಾ ಇದ್ದೋ. ಈ ಮದುವೆ ಆದ ದೋಸ್ತರಲ್ಲಿ ಹೆಣ್ಮಕ್ಳು ಹಂಗೇನೆ ಸಪ್ರೇಟಾಗಿ ಇದ್ದರೂ ಕೂಡ ಅಷ್ಟೇ, ಅತ್ತೆ ಮನೇಲಿದ್ದರೂ ಕೂಡ ಅಷ್ಟೇ, ತಾಯಿ ಮನೆಗೆ ಹೋಗ್ಬಿಡ್ತಾರೆ ಹಬ್ಬ ಮಾಡೋಕ್ಕೆ. ಆಮೇಲೆ ಆಮೇಲೆ ಮಕ್ಕಳೆಲ್ಲ ಆದಮೇಲೆ ನಮ್ಮ ಮನೇಲೇ ಮಾಡಬೇಕು. ಯಾಕಂದರೆ ಮಕ್ಳಿಗೂ ಇಲ್ಲಿ ಯಾವ ರೀತಿ ನಮ್ಮ ತಾಯಿ ಮನೇಲಿ, ನಮ್ಮ ಅಮ್ಮಿ ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ ಅವ್ರಿಗೂ ಕಲಿಬೇಕಲ್ವ, ಅವ್ರಿಗೂ ಖುಷಿ ಇರುತ್ತೆ. ನಾವು ಇನ್ನೊಬ್ರ ಮನೆಗೆ ಹೋಗಿ ಕೂತ್ಕೊಳ್ಳೋಕ್ಕಿಂತ ನಮ್ಮ ಮನೇಲಿ ಯಾವ ರೀತಿ ನಾವು ಮಾಡೋದು ಅಂತ ಕಲಿಬೇಕು ಅಂದ್ಬಿಟ್ಟು ನಾನು ನಮ್ಮ ಮನೇಲಿ ಮಾಡೋಕ್ಕೆ ಶುರು ಮಾಡಿಕೊಂಡೆ ಫ್ರೆಂಡ್ಸ್. ಈ ತುಂಬ ಚೆನ್ನಾಗಿತ್ತು. ಹಾಗೆಯೇ ಈ ಜೀಸಸ್ ಯಾವ ರೀತಿ ಹುಟ್ಟಿದ್ರು, ಯಾವ ರೀತಿ ಇತ್ತು ಅನ್ನೋದನ್ನೆಲ್ಲ ಇದರಲ್ಲಿ ಸ್ಟೋರಿ ಕೂಡ ಹೇಳ್ತಾ ಇದ್ರು. ನಾಟಕ ಇತ್ತು, ನಾಟಕ ರೀತಿ ಕೂಡ ಮಾಡಿ ತೋರಿಸ್ತಾ ಇದ್ರು. ತುಂಬ ಚೆನ್ನಾಗಿತ್ತು. ಇದ್ರದ್ದು ವಾಯ್ಸ್ ಏನಾದರೂ ಕೊಡಂಗಿದ್ದಿದ್ರೆ, ಇದು ಸೌಂಡು ಕೊಡಂಗಿದ್ದಿದ್ರೆ ನಾನು ಕೊಡ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡ್ದು ಫ್ರೆಂಡ್ಸ್. ಅಲ್ಲೇ ನಮ್ಮ ಮನೆಗೆ ಬರೋಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ, ಅಲ್ಲೇ ಕೂತಿರೋದ ಅನಿಸಿತ್ತು. ಆದರೆ ತುಂಬ ರಶ್ಶು, ಮಕ್ಕಳು ಬೇರೆ ಇರೋದ್ರಿಂದ ಏನಾದರೂ ತೊಂದರೆ ಆಗ್ಬಿಟ್ರೆ ಕಷ್ಟ ಅಂತ ಮನೆಗೆ ಸೇರ್ಕೊಳ್ಳೋದ ಅಂತ ಬೇಗ ಮನೆಗೆ ಸೇರಿದು ಫ್ರೆಂಡ್ಸ್. ಇಲ್ಲಿ ಏನೇನು ಮಾಡಿದಾರೋ ಅದ್ರದ್ದೆಲ್ಲ ವೀಡಿಯೋ ಇದರಲ್ಲಿ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಈ ಆಂಟೋನಿ ಚರ್ಚ್ ಅಂದ್ರೇ ನಮಗೆ ಒಂದು ನೆನಪು ಬರೋದು ಬಂದು ಮಕ್ಕಳಿಗೋಸ್ಕರ ಪ್ರೇಯರ್ ಮಾಡಿದ್ದು ಇಲ್ಲೂ ಕೂಡ ಅಂತ ಅದೊಂದು. ಇನ್ನೊಂದು ದೊಡ್ಡ ವಿಷಯ ಏನು ಅಂದರೆ, ಮದುವೆ ಆದ ಹೊಸ್ತ್ರಲ್ಲಿ ನಮ್ಮ ಮಾಮ ಇಲ್ಲಿ ಯಾವ ರೀತಿ ಇರುತ್ತೆ ಚರ್ಚ್ಗಳೆಲ್ಲ ಅಂತ ತೋರಿಸ್ತಾ ಇದ್ರು. ಆಗ ನಮ್ಮ ಅತ್ತೆ ಮನೆಯಿಂದ ನಾವು ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ಹಬ್ಬ ಇತ್ತು ಅಂತ ಪೂಜೆಗೆ ಇಲ್ಲಿ ಕರ್ಕೊಂಡು ಬಂದಿದ್ರು ಆಂಟೋನಿ ಚರ್ಚ್ಗೆ ಫಸ್ಟ್ ಟೈಮು. ಅದು ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಸಾಯಂಕಾಲವರೆಗೂ ಆಗೋಯ್ತು. ಆಗ ಗಾಡಿ ಏನಿರಲಿಲ್ಲ ನಮ್ಮ ಹತ್ರ, ಬಸ್ ಹತ್ಬಿಟ್ಟು ಹೋಗ್ಬೇಕಾಗಿರೋದ್ರಿಂದ ಬಸ್ಸು ಕಾದು ಹೋಗೋ ತನಕ ಮಧ್ಯಾಹ್ನ ಬಂದಿದ್ದು ನಾವು ಮನೆಯಿಂದ, ಸಾಯಂಕಾಲ ಆರೇಳು ಗಂಟೆ ಆಗ್ಬಿಡ್ತು ಫ್ರೆಂಡ್ಸ್. ಏನಾಯಿತು, ಡಸ್ಟೆಲ್ಲ ಇತ್ತಲ್ವ, ಡಸ್ಟ್ ಇರೋದ್ರಿಂದ ಕೋಲ್ಡ್ ಸ್ಟಾರ್ಟ್ ಆಗ್ಬಿಟ್ಟು ಜ್ವರ ಸ್ಟಾರ್ಟ್ ಆಗ್ಬಿಡ್ತು ನನಗೆ ಸಾಯಂಕಾಲ ಅಷ್ಟೊತ್ತಿಗೆ. ಮನೆಗೆ ಕಾಲಿಟ್ಟೆ ನೋಡಿದ್ರೆ ಫುಲ್ಲು ಒಂಥರ ನೆಗಡಿ ರೀತಿ ಆಗ್ಬಿಡ್ತು, ಒಂಥರ ಜ್ವರ ಬರಂಗೆ ಆಗ್ಬಿಡ್ತಲ್ಲ. ಈಗ ಏನೋ ಸಾಂಬಾರು ಮಾಡಿದರು ನಮ್ಮ ಅತ್ತೆಯವರು. ಸರಿ ಇದನ್ನ ಹೆಂಗೆ ಯಾವ ರೀತಿ ತಿನ್ನೋದು, ಈಗ ಹೆಂಗೆ ಕೇಳೋದು, ಮೊದಲೇ ಮುಖ ಇಟ್ಕೊಬಿಟ್ಟಿದ್ರು ನಾನು ಇಲ್ಲಿ ಹೋಗ್ಬಿಟ್ಟು ಅಷ್ಟೊತ್ತು ತನಕ ಇದ್ದೆ ಅಂತ. ನಮ್ಮ ಮಾಮನ ಜೊತೆ ಎಲ್ಲರೂ ಹೋದರೆ ಸಾಕು ಮುಖ ಒಂಥರ ಮಾಡ್ಕೊಂಡು ಕೂತ್ಕೊಬಿಡೋರು, ಖರ್ಚು ಮಾಡಿಸ್ಬಿಡ್ತೀನಿ ಅದು ಇದು ಅಂತ. ಕೊಡೋದೇ ಅವ್ರು ಇಪ್ಪತ್ತು ರೂಪಾಯಿನೇ ಆದ್ರೂ ಖರ್ಚು ಮಾಡಿಸ್ಬಿಡ್ತೀನಿ ಅಂತ. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ವ, ನನ್ನ ಹತ್ರನೂ ದುಡ್ಡಿತ್ತು, ಆದ್ದರಿಂದ ನಾನು ಹುಷಾರಾಗಿ ಖರ್ಚು ಮಾಡೋದು. ಆದರೆ ಅವರು ಏನೇನು ತಗೊಂಡ್ರು ಏನೋ ಸುತ್ಬಿಟ್ಟು ಬಂದ್ಬಿಟ್ಟವ್ರೆ ಅಂತ ಕೋಪ ಮಾಡಿಕೊಂಡು ಸುತ್ ಕೂತ್ಕೊಂಡಿದ್ರು ಹಾಲಲ್ಲೇ. ಆಗ ನಾನೇನು ಮಾಡಿದೆ, ಆಂಟಿ ಸ್ವಲ್ಪ ನನಗೆ ಅಷ್ಟು ಅಡುಗೆ ಬರ್ತಾ ಇರಲಿಲ್ಲ ಮಾಡೋದಕ್ಕೆ, ಅದರಿಂದ ಹೋಗಿ ಕೇಳೋದ ಅಂದ್ಬಿಟ್ಟು, ಆಂಟಿ ಸ್ವಲ್ಪ ರಸಂ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀರಾ, ಮಾಡ್ಕೋತೀನಿ ನಾನೇ ಅಂತ ಹೇಳ್ದೆ. ಅದಕ್ಕೆ ಶುರು ಮಾಡಿಕೊಂಡ್ರು ನೋಡಿ, ಎಷ್ಟು ದೊಡ್ಡ ಜಗಳ ಮಾಡಿಬಿಟ್ರು ಅಂದರೆ, ಯಾಕೆ ನಿಮ್ಮ ತಾಯಿ ಏನು ಕಲ್ಸ್ಕೊಟ್ಟಿಲ್ವಾ, ಅದೇನು ಕಲ್ಸ್ಕೊಟ್ಟವ್ರೋ ನಿಮ್ಮಮ್ಮ, ನಿನ್ನ ನಿನ್ನಂಥವ್ರನ್ನೆಲ್ಲ ಮದುವೆ ಮಾಡ್ಕೊ ಬಂದ್ಬಿಟ್ಟು ಒಂದು ಅಡುಗೆ ಕಲ್ತಿಲ್ಲ ಏನೂ ಇಲ್ಲ ಅಂತ ಸಿಕ್ಕಾಪಟ್ಟೆ ಜಗಳ ಸ್ಟಾರ್ಟ್ ಮಾಡಿಬಿಟ್ರು ಫ್ರೆಂಡ್ಸ್. ನಾನಂದೆ ರಸಂ ಬರುತ್ತಾ ಇಲ್ವಾ ಅಂದರೆ ಸಾಕು ಆಂಟಿ, ಅದು ಬಿಟ್ಬಿಟ್ಟು ಏನಕ್ಕೆ ಇವೆಲ್ಲ ಮಾತಾಡ್ತಾ ಇದ್ದೀರಾ, ಬಿಡಿ ಬಿಡಿ ಅಂತ ಅಂದ್ಬಿಟ್ಟು ನಮ್ಮ ಮಾಮ ಅಂದರು ಬಾ ಒಳಗಡೆ ಸುಮ್ಮನೆ ಏನು ಮಾತಾಡಬೇಡ ಅಂದ್ಬಿಟ್ರು. ಆಗ ಏನು ಅಷ್ಟು ಮಾತಾಡ್ತಾ ಇರಲಿಲ್ಲಲ್ವ, ಸರಿ ಏನು ಮಾಡಿದೆ, ಏನೋ ಒಂದು ಗೊತ್ತಿರಂಗೆ ಮಾಡ್ಕೊಳ್ಳೋದ. ಆಗೆಲ್ಲ ಫೋನ್ ಇರಲಿಲ್ಲ, ಯೂಟ್ಯೂಬಲ್ಲಿ ಮಾಡಿ ನೋಡ್ಕೊಂಡು ಮಾಡೋಂಗೂ ಗೊತ್ತಿರಲಿಲ್ಲ ನನಗೆ. ಏನೋ ಒಂದು ಮಾಡ್ತಾರಲ್ವ ನಮ್ಮಮ್ಮ ಅಂದ್ಬಿಟ್ಟು ಒಂದು ಸ್ವಲ್ಪ ನೋಡ್ದಂಗೆ ಜ್ಞಾಪಕದಲ್ಲಿ ಹೋಗಿ ಹುಣ್ಸೆಹಣ್ಣು ತೆಗಿಯೋದ ಅನ್ನೋಷ್ಟರಲ್ಲಿ ತೆಗಿಯೋದ ಅಂತ ಹುಡುಕ್ತಾ ಇದ್ದೀನಿ. ಒಂದು ಸೈಡಿಗೆ ಬಂದ್ಬಿಟ್ಟು ಹುಣ್ಸೆಹಣ್ಣು ಬಾಕ್ಸ್ ತೆಗೆದು ಹುಣ್ಸೆಹಣ್ಣೆಲ್ಲ ತಗೊಂಡು ಎತ್ಕೊಂಡೋಗಿ ಹಾಲಲ್ಲಿ ಇಟ್ಕೊಬಿಟ್ರು. ಆ ರೀತಿ ಮಾಡಿದ್ದು ನನಗೆ ಈ ಆಂಟೋನಿ ಚರ್ಚ್ದು ನೆನಪು ಬರುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.